ಇದು ಎಂಟು ಕ್ಷೇತ್ರದಲ್ಲಿ ಮೊದಲನೇದಾಗಿ ನಮ್ಮ ಪರವಾಗಿ, ನಮ್ಮ ಪಕ್ಷದ ಪರವಾಗಿ ಎಲ್ಲ ನಮ್ಮ ಮತದಾರರಿಗೆ ಧನ್ಯವಾದ ಹೇಳಕ್ ಇಷ್ಟಪಡ್ತೀವಿ. ಯಾಕಂದ್ರೆ ಬಹಳಷ್ಟು ಒಂದು ಶಕ್ತಿಯಿಂದ ಎಲ್ಲ ನಮ್ಮ ಮತದಾರರು ಎಲ್ಲ ಕ್ಷೇತ್ರಗಳಲ್ಲೂ ಅತಿ ಹೆಚ್ಚಿನ ಒಂದು ಸಂಖ್ಯೆಯಲ್ಲಿ ಬಂದು ನಮ್ಗೆ ಆಶೀರ್ವಾದ ಮಾಡಿದ್ದಾರೆ ಅಂತ ನಂಬಿಕೆ ಇದೆ. ಇವಾಗ ಎಂಟು ಕ್ಷೇತ್ರದಲ್ಲಿ ಆರು ಕ್ಷೇತ್ರ ಮುಗಿಸಿದೀವಿ. ಚಿಕ್ಕಬಳ್ಳಾಪುರ ಮುಗಿಸ್ಕೊಂಡು ಇವಾಗ ಯಲಹಂಕ, ಹೊಸಕೋಟೆ ಇವೆರಡು ಹೋಗ್ಬೇಕು. ಅತಿ ಹೆಚ್ಚು ಮತದಾನ ಆಗಿದೆ ಈ ಸಲ ನಮ್ಮ ಈ ಬ- ಗೌರಿಬಿದನೂರಲ್ಲಿ, ಬಾಗೇಪಲ್ಲಿಲಿ, ಚಿಕ್ಕಬಳ್ಳಾಪುರದಲ್ಲಿ, ಮತ್ತೆ ನಮ್ಮ ಹೊಸಕೋಟೆಯಲ್ಲಿ ಅದೆಲ್ಲ ಕಡೆ ಚೆನ್ನಾಗಾಗಿದೆ. ನೆಲಮಂಗಲ ಅಂತೂ ಟಾಪ್ ಆಗಿದೆ. ಸೊ ಜನರ ಬೆಂಬಲ ನಮ್ಮ ಪಕ್ಷದ ಜೊತೆ ಇದೆ, ನಮ್ ನಮ್ಮನ್ನ ಆಶೀರ್ವಾದ ಮಾಡಿದ್ದಾರೆ, ಮಾಡ್ತಾರೆ ಅಂತ ನಂಬಿಕೆ ಇದೆ. ಇನ್ನೂ ಒಂದೊಂದು ಇನ್ನು ಅರ್ಧ ಗಂಟೆ ಇದೆ. ಸೊ ಅದು ಇನ್ನು ಅರ್ಧ ಗಂಟೆಯಲ್ಲಿ ಆದಷ್ಟು ಬೇಗ ನಮ್ಮೆಲ್ಲ ಕಾರ್ಯಕರ್ತರು, ನಮ್ಮೆಲ್ಲ ಪಕ್ಷದ ನಾಯಕರುಗಳು ವೋಟ್ಗಳನ್ನ ಮಾಡಿಸೋದ್ರಲ್ಲಿ ರೆಡಿ ಆಗಿದ್ದಾರೆ.
ಸರ್, ತಾವು ಎಲ್ಲಿ ಮತದಾನ ಮಾಡಿದ್ರಿ?
ಸರ್, ನಾವು ಮತದಾನ ಮಾಡಿದ್ ನಮ್ಮ ಏರಿಯಾಲೇ, ಅದು ಗೋಕುಲ ಅಂತ. ಆ, ಗೋಕುಲ ಬರೋದು ಆರ್ ಆರ್ ನಗರಲ್ಲಿ.
ಸರ್, ಅಂದ್ರೆ ಯಾವ ರೀತಿ ಇದೆ ಸರ್ ಅಂದ್ರೆ ಪ್ರತಿಕ್ರಿಯೆ ಮತದಾನದ? ತಮ್ಗೆ ಏನು ಪ್ರತಿಕೂಲ ಪರಿಣಾಮ ಇದೆಯಾ?
ಈ ಮತದಾನ ಇಡೀ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷದ ಕಡೆ ಒಂದು ಅಲೆ ಇದೆ. ಅದು ಒಂದು ಅಂಡರ್ ಕರೆಂಟ್ ಅಂತ ಹೇಳ್ಬೋದು. ಯಾಕಂದ್ರೆ ನಾರ್ಮಲ್ ಆಗಿ ಅರ್ಬನ್ ಏರಿಯಾಗಳಲ್ಲೂ ಜಾಸ್ತಿ ಆಗಿದೆ, ರೂರಲ್ ಅಂತೂ ಅತಿ ಹೆಚ್ಚಾಗಿದೆ ಈ ಸಲ. ಸೊ ಅದರಿಂದ ನಮ್ಮ ಜನರಿಗೆ ನಾವು ತಲುಪುತ್ತಿರುವ ಕಾರ್ಯಕ್ರಮಗಳು ಮನೆ ಮನೆಗೂ ತಲುಪಿದೆ ಅಂತ ದೃಢ- ಒಂದು ದೃಢವಾದ ನಂಬಿಕೆ ಇದೆ.